ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಯಾರು ಅಂಗವೈಕಲ್ಯ ಅಂದರೆ ಕಿವಿ ಕೇಳೋದಿಲ್ಲೋ ಅವರಿಗೆ ಸರ್ಕಾರದ ವತಿಯಿಂದ ಒಂದು ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರನ ಕೊಡ್ತಾ ಇದ್ದಾರೆ. ಅಂದರೆ ಉಚಿತವಾಗಿ ನೀವು ಹೊಲಿಗೆ ಯಂತ್ರನ ಕೊಡ್ತಾ ಇದ್ದಾರೆ ಸ್ವಯಂ ಸಮಾಜ ಕಲ್ಯಾಣ ವತಿಯಿಂದ. ಇದು ನಿಮಗೇನಾದರೂ ಕಿವಿ ಕೇಳಲ್ಲ ಅಂದರೆ ಅಂಗವೈಕಲ್ಯ ಇದ್ದವ್ರಿಗೆ ಸರ್ಕಾರ ವತಿಯಿಂದ ಫ್ರೀಯಾಗಿ ರಾಟಿನ ತಗೋಬೇಕು ಅನ್ನೋ ಹಾಗಿದ್ರೆ, ಅಥವಾ ನೀವಿರ್ಬೋದು ಅಥವಾ ರಿಲೇಷನ್ ಇರ್ಬೋದು, ಯಾರಾದರೂ ಆಗಿರ್ಬೋದು, ಅವ್ರೇನಾದರೂ ಇದಕ್ಕೆ ಅರ್ಜಿನ ಸಲ್ಲಿಸ್ಬೇಕಂತಂದರೆ ಯಾವ ರೀತಿ ಸರ್ಕಾರದಿಂದ ಈ ಹೊಲಿಗೆ ಯಂತ್ರ ಪಡ್ಕೋಬೇಕು ಅನ್ನೋದು ಕುರಿತಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೋಡಿ, ನೀವು ಇದೇ ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ತಪ್ಪದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸೇವಾ ಸಿಂಧು ವೆಬ್ಸೈಟಲ್ಲಿ ಈ ಅರ್ಜಿ ಪ್ರಾರಂಭವಾಗಿದೆ. ನೀವು ನೋಡ್ತಿರ್ಬೋದು, ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರಗಳನ್ನು ಕೊಟ್ಟಿದ್ದಾರೆ. ಅಂದರೆ ಈ ರೀತಿ ಡಿಸೆಬಿಲಿಟಿ ಇರೋರು ಈ ಅರ್ಜಿನ ಸಲ್ಲಿಸ್ಬೋದು. ಇದರಲ್ಲಿ ಗಂಡು ಹೆಣ್ಣು ಅಂತ ಏನು ಭೇದ ಭಾವ ಇಲ್ಲ. ನಿಮಗೆ ರಾಟಿ ಬರ್ತಿದ್ರೆ ಸಾಕು, ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಅವರೇ ಸ್ವತಃ ನಿಮಗೆ ಹೊಸ ರಾಟಿ ಕೊಡ್ತಾರೆ. ಇಲ್ಲಿ ನಿಮ್ಮ ಹೆಸರನ್ನ ಹಾಕಿ, ಇಲ್ಲಿ ಆಧಾರ್ ಅಥೆಂಟಿಕಲ್ ಮಾಡಬೇಕು, ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಂತರ ಅರ್ಜಿದಾರರ ಹೆಸರನ್ನು ತಾನೇ ತಗೊಳುತ್ತೆ. ಇಲ್ಲಿ ನೋಡಿ, ಗಂಡು ಹೆಣ್ಣು ಎಲ್ಲರೂ ಕೂಡ ಕೊಟ್ಟಿದ್ದಾರೆ, ಏನು ಸಮಸ್ಯೆ ಇಲ್ಲ, ಯಾರಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದು ಭಾಳ ಮುಖ್ಯ. ಇದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ ಡಾಕ್ಯುಮೆಂಟ್ಸ್ ಯಾವ್ಯಾವ ರೆಡಿ ಮಾಡ್ಕೋಬೇಕು, ಏನು ರೀತಿ ಇರುತ್ತೆ ಅಂತ. ಅರ್ಜಿ ಸಲ್ಲಿಕೆ ವಿಧ ಡಿಸ್ಟಿಕ್ ಅಂತ ಕೇಳಿದ್ದಾರೆ, ನಿಮ್ಮ ಡಿಸ್ಟಿಕ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಸ್ಟೇಟ್ ಅಂತ ತೊಗೊಳುತ್ತೆ. ಇನ್ನು ನಿಮ್ಮ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ವಿಳಾಸನ ಸಬ್ಮಿಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನು ಹಾಕಬೇಕು. ಮತ್ತು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಜನಕ್ಕೆ ಕೊಡ್ತಾರೆ. Dumb, hard hearing, speech and language disability, hearing important. ಕಿವಿ ಕೇಳದೇ ಇರೋರಿಗೆ, ಬಾಯಿ ಮಾತಾಡೋಕ್ಕೆ ಬರಲ್ಲ ಅವ್ರಿಗೆ ಸ್ಪೀಚ್ ಆ್ಯಂಡ್ ಲ್ಯಾಂಗ್ವೇಜ್ ಡಿಸೆಬಿಲಿಟಿ, ಮಾತಾಡೋಕ್ಕೆ ಕಿವಿ ಎರಡೂ ಕೇಳೋಕ್ಕೆ ಬರಲ್ಲ, ಅವರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಈ ರೀತಿ ಕೆಟಗರಿ ಇರೋರಿಗೆ ಅರ್ಜಿನ ಸಲ್ಲಿಸ್ಬೋದು ಅಂತ ಈ ಒಂದು ರಿಕ್ರೂಟ್ಮೆಂಟಲ್ಲಿ ಹೇಳಿದ್ದಾರೆ ಅಥವಾ ಈ ಒಂದು ಯೋಜನೆಯಲ್ಲಿ ಹೇಳಿದ್ದಾರೆ. ನಿಮ್ಗೇನಾದ್ರು ಈ ರೀತಿ ಡಿಸೆಬಿಲಿಟಿ ಇದ್ದರೆ ಈ ಅರ್ಜಿನ ಸಲ್ಲಿಸಿ, ನಿಮಗೆ ಆ ಹೊಲಿಗೆ ಯಂತ್ರ ಸಿಗುತ್ತೆ. ನಂತರ ನಿಮ್ಮ ಕಾರ್ಡನ್ನು ಆಯ್ಕೆ ಮಾಡಿ, ಅಂದರೆ ರೇಷನ್ ಕಾರ್ಡು, APL, BPL ಅನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಎಷ್ಟು ಪರ್ಸೆಂಟೇಜು ನಿಮಗೆ ಡಿಸೆಬಿಲಿಟಿ ಇದೆ ಅಂತ ಇಲ್ಲಿ ಹಾಕಬೇಕಾಗತ್ತೆ. ಇದು ಹಾಕಿದರೆ ಬೇಗ ಅಪ್ರೂವಲ್ ಆಗುತ್ತೆ. ನಂತರ ನಿಮ್ಮ ಕ್ಯಾಸ್ಟು, ಯಾವ ಕ್ಯಾಸ್ಟೆಲ್ಲ ಬಂದಿದೆ ನಾವು, please enter only in digit, percentage ಬೇಡ. ಓಕೆ, ಇಲ್ಲಿ ಹಾಕಿ ಬಂದರೆ ನಿಮ್ಮ ಕಾಸ್ಟನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ಅರ್ಜಿ ಸಲ್ಲಿಕೆ ವಿಧಾನಸಭಾ ಕ್ಷೇತ್ರ, ನಿಮ್ಮದು ಎಲೆಕ್ಷನ್ ಪ್ಲೇಸ್ ಯಾವ್ದು ಬರುತ್ತೆ ಅದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇದು ಭಾಳ ಮುಖ್ಯ. ನಂತರ RD number, caste and income certificate RD number ಇರುತ್ತಲ್ಲ, ಅದನ್ನು ಇಲ್ಲಿ ಹಾಕಬೇಕಾಗತ್ತೆ. ನಂತರ ಈ ರೀತಿ ನೀವು ವಿಕಲಚೇತನ ಅಂತ ಎಸ್ ಅಂತ ಹಾಕಿ, ಅವರಿಗೆ ಮಾತ್ರ ಇರೋದಿದು. ಮತ್ತು ನಿಮ್ಮ ಡಿಸ್ಟಿಕ್ನ ಮತ್ತೊಮ್ಮೆ ಹಾಕಬೇಕಾಗತ್ತೆ. ನಂತರ RD number ಹಾಕ್ಬಿಟ್ಲೆ ಇವೆಲ್ಲ ಪೆಚ್ ಆಗ್ತವೆ. ಇವೆಲ್ಲ ಹಾಕಿದ ಮೇಲೆ ಕ್ಯಾಪ್ಚನ್ ಹಾಕಿ ಎಂಟ್ರಿ ಮಾಡಬೇಕಾಗುತ್ತೆ. ಇವಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂತಂದರೆ ನಿಮ್ಮ Aadhaar card, ration card, bank passbook ನಡೆಯುತ್ತೆ. ಮತ್ತು ಜಾತಿ ಮತ್ತು ಆದಾಯ, ರವಾಸಿ ಬೇಕು, ಯೋಜನಾ ವರದಿ ಬೇಕು, ಇನ್ಫ್ಲೂಯೆನ್ಸ್ ಇದ್ದರೆ ಅವರ ಒಂದು ಇದನ್ನು ಬೇಕಾಗುತ್ತೆ. ಇನ್ಫ್ಲೂಯೆನ್ಸ್ ಲೆಟರ್ ಅಂತಾರಲ್ಲ, ಅದು ಇದ್ದರೆ ಬೇಗ ಆಗುತ್ತೆ. ಯಾಕಂದರೆ ಇದು MLA ಮತ್ತು ಸಬಲೀಕರಣ ಇಲಾಖೆ ಅಂತ ಇರುತ್ತೆ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದೆ ನೋಡಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಅಂತ ಇರುತ್ತೆ. ಆ ಒಂದು ಇಲಾಖೆ ಹೋಗಿ ಈ ಒಂದು ಅಕ್ನಾಲಜ್ಮೆಂಟ್ ಬಂದಿರುತ್ತಲ್ಲ ಅರ್ಜಿ ಸಲ್ಲಿಸಿದ ಮೇಲೆ, ಅದನ್ನು ಕೊಡಿ. ಇದನ್ನು ತಂದು ಕೊಟ್ಟರೆ ಅತಿ ಬೇಗ ನಿಮಗೆ ಕೆಲಸ ಆಗುತ್ತೆ. MLA ಕೊಟ್ಟರು ಕೂಡ ಅತಿ ಬೇಗ ನಿಮಗೆ ಬೇಗ ಕೆಲಸ ಆಗುತ್ತೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ನೀವು ಯಾರು ಡಿಸೆಬಿಲಿಟಿ ಇದ್ದರೆ ಅಥವಾ ನಿಮ್ಮ ರಿಲೇಷನ್ ಯಾರಾದರೂ ಡಿಸೆಬಿಲಿಟಿ ಇದ್ದರೆ ಅವ್ರಿಗೆ ಈ ಮಾಹಿತಿನ ತಿಳಿಸಿ, ಅವ್ರಿಗೆ ಇದು ಉಪಯೋಗ ಆಗ್ಬೋದು. ಯಾಕಂದರೆ ಈ ಥರ ಕಿವಿ ಕೇಳಲ್ಲ ಅವ್ರಿಗೆ, ಇಂಥವ್ರಿಗೆ ಇದು ಮುಂದೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ. ಯಾಕಂದರೆ ಆರ್ಥಿಕವಾಗಿ ಸ್ವಲ್ಪ ಕಮ್ಮಿ ಇರ್ತಾರೆ, ದುಡ್ಡಿರಲ್ಲ ಅವ್ರ ಹತ್ರ, ಅವ್ರಿಗೆ ಇವ್ರಿಗೆ ಹೆಲ್ಪ್ ಆಗಲಿ ಅಂತ ಸರ್ಕಾರ ಈ ಯೋಜನೆನ ಕೈಗೊಂಡಿದೆ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಮತ್ತಷ್ಟು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.